ಶರಾವತಿಯ ಬುಡದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಅಂತ ಹೇಳಿ ಹೊಸ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಇದು ಹಿಂದೆ ಎರಡು ಸಾವಿರದ ಹದಿನೇಳರಿಂದ ಚಾಲ್ತಿ ಇರುವಂಥದ್ದು ಈಗ ಅದನ್ನು ಮಾಡಬೇಕಂತ ಹೇಳಿ ಸುಮಾರು ಎಂಟು ಸಾವಿರದ ಆರುನೂರ ನಲವತ್ತು ನಾಲ್ಕು ಸಾವಿರ ಕೋಟಿಯನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಡಿ ಸಿ ಎಂ ಅವರು ಜಾರ್ ಅವರು ಬಿಡುಗಡೆ ಮಾಡಿದ್ದಾರೆ ಈ ಯೋಜನೆ ಇಡೀ ದೇಶದಲ್ಲೇ ನಂಬರ್ ಒನ್ ಯೋಜನೆ ಈ ಯೋಜನೆ ಇಡೀ ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ ಅಂತ ದೊಡ್ಡ ಪ್ರಾಜೆಕ್ಟ್ ಇದು ಇದು ನಮ್ಮ ಶರಾವತಿ ಡ್ಯಾಮಲ್ಲಿ ಸಾವಿರದ ಐನೂರು ಮೆಗಾವಟ್ ಇದಾದರೆ ಇದರಿಂದ ಎರಡು ಸಾವಿರ ಮೇಗಾವಾಟ್ ಅನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ ಇವತ್ತು ಇದರಲ್ಲಿ ತಳ್ಕಳೆ ಅಣೆಕಟ್ಟಿಂದ ಹಿಡಿದು ಗೇರ್ಸಪ್ಪದ ಅಣೆಕಟ್ಟು ಇವೆರಡೂಗಳು ತಗೊಂಡು ಎಲ್ಲ ಎರಡು ಅಣೆಕಟ್ಟುಗಳ ಮೂಲಕ ಇವತ್ತು ಈ ಪಂಪ್ ಸ್ಟೋರೇಜು ಇವತ್ತು ಕಾರ್ಯಗತ ಆಗಲಿಕ್ಕೆ ಈಗಾಗಲೇ ಕೇಂದ್ರದಿಂದ ಅಪ್ರೂವಲ್ ಆಗಿದೆ ಇದು ಯಾಕಂತ ಹೇಳಿದ್ರೆ ಈಗ ಡ್ಯಾಮ್ ಕಟ್ಟಕ್ಕೆ ಆಗಲ್ಲ ಡ್ಯಾಮ್ಗಳನ್ನು ಕಟ್ಟಲಿಕ್ಕೆ ಭಾಳ ಕಷ್ಟ ಇದೆ ಇವ ಇನ್ನು ಭಾಳ ವರ್ಷದಿಂದ ಯಾರೂ ಈಗ ಡ್ಯಾಮ್ ಕಟ್ಟಲಿಕ್ಕೆ ಇಲ್ಲ ಈಗ ಈ ರೀತಿಯ ಪಂಪ್ ಸ್ಟೋರೇಜನ್ನು ಮಾಡಿ ಶೇಖರಣೆ ಮಾಡಿ ವಿದ್ಯುತ್ತನ್ನು ಜನರಿಗೆ ಕೊಡುವಂಥದ್ದು ಭಾಳ ವಿಶೇಷವಾಗಿ ಇದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅಂತ ನಾವು ತಿಳ್ಕೊಂಡಿದ್ದೀವಿ ಮುಂದಿನ ಜನ್ರೇಷನಿಗೆ ಈಗ ಕರೆಂಟಿನ ಅಭಾವ ಭಾಳ ಇದೆ ಇವತ್ತು ಮುಂದೆ ಜನಸಂಖ್ಯೆ ಈಗ ಇರುವಂಥ ಆರೂವರೆ ಏಳು ಕೋಟಿ ಜನಸಂಖ್ಯೆ ಮುಂದೆ ಇನ್ನೂ ಜಾಸ್ತಿ ಹೋಗ್ತಾನೆ ಇರುತ್ತೆ ಅಂಥ ಜನಸಂಖ್ಯೆಗೆ ಹಿಂದೆ ಯಡಿಯೂರಪ್ಪನವರು ಇದ್ದಂಥ ಕಾಲದಲ್ಲಿ ಎಲ್ಲೋ ಬೇರೆ ಕಡೆ ರಾಜ್ಯದಿಂದ ವಿದ್ಯುತ್ತನ್ನು ನಾವು ಖರೀದಿ ಮಾಡಿ ಕೊಡುವಂಥ ಪರಿಸ್ಥಿತಿ ಬಂದಿತ್ತು ಇವತ್ತು ಕಲ್ಲಿದ್ದಲು ಸಿಗೋದು ಕಷ್ಟ ಇದೆ ಅಂಥದ್ರಲ್ಲಿ ಇವತ್ತು ಈ ಯೋಜನೆಯನ್ನು ಬೃಹತ್ ಮಟ್ಟದ ಎಂಟು ಸಾವಿರದ ಆರುನೂರ ನಲವತ್ತ್ನಾಲ್ಕು ಸಾವಿರ ಕೋಟಿಯ ಈ ಮೊತ್ತದಲ್ಲಿ ಇವತ್ತು ಒಂದು ಯೋಜನೆ ಜಾರಿಯಾಗುತ್ತೆ ಅದರ ಕಂಪ್ನಿ ಮೇಘಾ ಇಂಜಿನಿಯರ್ ಕಂಪನಿ ಅಂತ ಮೇಘಾ ಇಂಜಿನಿಯರ್ ಅವರ ಒಂದು ಟೆಂಡರ್ ಟೆಂಡರನ್ನು ತಗೊಂಡಿದೆ ಇದರಲ್ಲಿ ಒಂದಿಷ್ಟು ಫಾರೆಸ್ಟ್ ಹೋಗ್ತದೆ ಅದರಲ್ಲಿ ಸುಮಾರು ನಮ್ಮ ಇದ್ರ ಪ್ರಕಾರ ಮೂವತ್ನಾಲ್ಕು ಎಕರೆ ಹೋಗುತ್ತೆ ಅಂತ ಹೇಳಿ ಹೆಕ್ಟೇರ್ ಹೋಗುತ್ತೆ ಅನ್ನೋದನ್ನ ಇವತ್ತು ಅಂದಾಜು ವೆಚ್ಚವನ್ನು ಮಾಡಿದ್ದಾರೆ ರೆವಿನ್ಯೂನು ಸಹ ಸುಮಾರು ಟೋಟಲ್ ನೂರ ನಲವತ್ತು ಎಕರೆ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇವತ್ತು ಇವೆಲ್ಲವನ್ನ ಸರಿಗೂಡಿಸ್ಕೊಂಡು ಇವತ್ತು ಫಾರೆಸ್ಟ್ ಇಲಾಖೆನು ಸಹ ಅದಕ್ಕೆ ಸಂಬಂಧಪಟ್ಟಕ್ಕೆ ಏನು ಅವರಿಗೆ ಎಷ್ಟ್ರ ಜಾಗ ಬೇಕು ಇನ್ನೊಂದು ಬೇಕು ಅವೆಲ್ಲ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಒಪ್ಕೊಂಡಿದೆ ಹಾಗಾಗಿ ಈ ಒಂದು ಯೋಜನೆಯನ್ನು ಇವತ್ತು ಜಾರಿಗೊಳಿಸ್ತದೆ ಸುಮಾರು ಏಳು ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹತ್ತು ಮೀಟರ್ ವ್ಯಾಪ್ತಿಯ ಕಾಂಕ್ರೀಟ್ ಸುರಂಗ ಮಾರ್ಗ ಬರುತ್ತಿದೆ ದೊಡ್ಡ ಇದು ಇದರಲ್ಲಿ ಹಾಗಾಗಿ ಇದರ ಜೊತೆಗೆ ಇವತ್ತು ಅಲ್ಲಿ ಭಾಳ ಜನರು ತಿಳ್ಕೊಂಡ್ಬಿಟ್ಟಿದ್ದಾರೆ ತುಂಬ ಒತ್ತುವರಿ ಆಗುತ್ತೆ ಭಾಳ ಜನ ಮುಳುಗಡೆ ಸಂತಸವನ್ನೇ ಮತ್ತೆ ತಿರುಗೊಳಿಸ್ತಾರೆ ಅಂತೇಳಿ ವಾಟ್ಸಪ್ಪಲ್ಲಿ ಇನ್ನೊಂದರಲ್ಲಿ ಸುದ್ದಿ ಮಾಡ್ತಾ ಬಂದಿದ್ದಾರೆ ಇದರಲ್ಲಿ ಬರೀ ಕೇವಲ ಎಂಟು ಎಕರೆ ಎಂಟೂವರೆ ಎಕರೆ ಮಾತ್ರ ಎಂಟು ಎಕರೆ ಮೂವತ್ತೆರಡು ಗುಂಟೆ ಮಾತ್ರ ನಾವು ಅದು ತೆಗೆದುಕೊಳ್ತಾ ಇದ್ದೀವಿ ಇನ್ನೊಂದಿಷ್ಟು ಜನರದ್ದು ಒಂದು ಸ್ವಲ್ಪ ಜನರದ್ದು ಖಾತೆ ಒಂದಿಷ್ಟು ಜನರದ್ದು ಇದೆ ಇಷ್ಟು ಬಿಟ್ಟರೆ ಅಲ್ಲಿ ಯಾವುದೇ ಹೆಚ್ಚುವರಿ ಆಗಲ್ಲ ಹೆಣ್ಣೆ ಭಾಗದಲ್ಲಿ ಎಂಟು ಎಕರೆ ಮೂವತ್ತೆರಡು ಗುಂಟೆ ಮಾತ್ರ ಇವತ್ತು ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ ಅದನ್ನು ನಾವು ಈಗ ನೋಟಿಸ್ ಕೊಟ್ಟಿರ್ತಾ ಇದೀವಿ ಅವರಿಗೆ ಮಾತುಕತೆಯನ್ನು ನಡೆದಿವಿ ಅವರು ಸಹ ಹಳ್ಳಿಯ ಭಾಗದವರು ಪುನರ್ವಸತಿಗೆ ಮತ್ತು ಇದಕ್ಕೆ ಒಪ್ಪಿಕೊಂಡಿದ್ದಾರೆ ಅವರೆಲ್ಲರಿಗೂ ಮಾತುಕತೆ ಮಾಡಿ ಎರಡು ಮೂರು ಮೀಟಿಂಗ್ ಮಾಡಿ ಮೊನ್ನೆ ಡಿ ಸಿ ಮೂಲಕ ಮಾತುಕತೆ ಆಗಿದೆ ಅವರು ಸಹ ಒಪ್ಕೊಂಡಿದ್ದಾರೆ ಒಂದಿಷ್ಟು ಪರಿಸರವಾದಿಗಳು ಹೀಗೆ ಒಂದಿಷ್ಟು ಜನ ಒಂದಿಷ್ಟು ಮಾತಾಡಿದ್ದಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ ಇದು ಇದ್ದರೆ ಇದರಲ್ಲಿ ಆಮೇಲೆ ನೀರಿನ ಹರಿವು ಮತ್ತು ಇತರ ಬಗ್ಗೆ ಪರಿಸರದ ಹಾನಿ ಅಂತೆಲ್ಲ ಭಾಳ ಜನ ಹೇಳಿದ್ದಾರೆ ಇದು ಯಾವುದೂ ಹಾನಿಯಾಗೋಕ್ಕೆ ಸಾಧ್ಯ ಇಲ್ಲ ಈ ಯೋಜನೆಯಿಂದ ಭಾಳ ಈ ತಾ ರಾಜ್ಯದ ಜನರಿಗೆ ಕರೆಂಟಿನ ಸಮಸ್ಯೆಯನ್ನು ಹೋಗಲಾಡಿಸಕ್ಕೆ ಅನುಕೂಲ ಆಗುವಂಥ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವತ್ತು ಇದಕ್ಕೆ ನನಗಂತೂ ಖುಷಿ ಇದೆ ಯಾಕಂದರೆ ಮುಂದಿನ ಪೀಳಿಗೆಗೆ ಕರೆಂಟ್ ಬೇಕಾಗಿದ್ದರಿಂದ ಆಗಿದೆ ಎಲ್ಲೂ ಸಣ್ಣ ಪುಟ್ಟ ಇದ್ದರೆ ಅದನ್ನು ಇದು ಮಾಡ್ತೀವಿ ಮತ್ತು ಆ ಜನರಿಗೆ ಎಂಟು ಎಕರೆ ಮೂವತ್ತೆರಡು ಗುಂಟೆ ಇದ್ದಂಥವರಿಗೆ ಅವ್ರು ಏನೇನು ಕೇಳಿದ್ದಾರೆ ಅವೆಲ್ಲ ತೆಗೆದುಕೊಂಡಿದ್ದೀವಿ ಅದು ರಾಜ್ಯ ಸರ್ಕಾರ ಈಗಾಗಲೇ ಒಪ್ಕೊಂಡಿದೆ ಮತ್ತು ಅವರಿಗೂ ಒಂದಿಷ್ಟು ಕೆಲಸ ಕೊಡಬೇಕು ಅಂತಲೂ ಸಹ ನಾವು ಹೇಳಿದ್ದೀವಿ ಆ ಎಂಟು ಕುಟುಂಬಕ್ಕೆ ಮತ್ತು ಇತರರಿಗೂ ಸಹ ನೌಕರಿ ಕೊಡಿಸ್ಬೇಕು ಆ ಭಾಗದಲ್ಲಿ ಅವತ್ತು ಕೆ ಪಿ ಸಿ ಯಲ್ಲಿ ಅಂತಲೂ ಸಹ ನಾವು ಈಗಾಗಲೇ ಅವ್ರಿಗೆ ಹೇಳಿದ್ದೀವಿ ಅವ್ರು ಅದನ್ನು ಸಹ ಈಗ ರಾಜ್ಯ ಸರ್ಕಾರ ಒಪ್ಕೊಡ್ತಿದೆ ಮತ್ತು ಬಗರ್ಕೊಂಬ ಮಾಡ್ಕೊಂಡು ಒಂದಿಷ್ಟು ಜನ ಇದ್ದಾರೆ ಅವರಿಗೂ ಸಹ ಕೊಡಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಕೇಳಿದ್ದೀನಿ ಅದಕ್ಕೂ ಸಹ ಎಲ್ಲದಕ್ಕೂ ಒಪ್ಕೊಂಡಿದ್ದಾರೆ ಒಟ್ಟಿನಲ್ಲಿ ಈ ಒಂದು ಕಾಮಗಾರಿ ಬೇಗ ಮುಗಿಬೇಕು ಬೇಗ ಆಗಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ ಇದೆ ಅದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ಅಲ್ಲಿಯ ಏನು ಜನನೂ ಕೊಟ್ಟಿದ್ದಾರೆ ನಾವು ಕೊಟ್ಟಿದ್ದೀವಿ ಇದಕ್ಕೆ ಸಂಪೂರ್ಣ ಸಹಕಾರ ಆಗತ್ತೆ ಅಂತ ನಾವು ತಿಳ್ಕೊಂಡಿವಿ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಏನು ಅಷ್ಟು ದೊಡ್ಡ ದೊಡ್ಡ ಕಾಮಗಾರಿಗೆ ಇವತ್ತು ದುಡ್ಡಿಟ್ಟಿದ್ದಾರೆ ಅಂದರೆ ಗ್ಯಾರಂಟಿಯ ಯೋಜನೆಯನ್ನು ಬಿಟ್ಟು ಗ್ಯಾರಂಟಿಯಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಏನು ಈ ಬಿ ಜೆ ಪಿಯ ನಾಯಕರು ದಿನನಿತ್ಯ ಹೇಳ್ತಾ ಇದ್ದಿರಲ್ಲ ಆ ಗ್ಯಾರಂಟಿ ಯೋಜನೆಯ ಜೊತೆಗೂ ಇಸು ಎಂಟು ಸಾವಿರ ಕೋಟಿ ನಾವು ಕೊಡಲಿಕ್ಕೆ ತಾಕತ್ತಿದೆ ಅನ್ನೋದನ್ನ ಸಹ ತೋರಿಸ್ಕೊಟ್ಟಿದ್ದೀವಿ ನೀವು ಒಬ್ಬರೇ ಅಲ್ಲ ಎರಡು ಸಾವಿರ ಕೋಟಿ ತಂದು ಹಾಕೋದಲ್ಲ ನಾವು ಸಹ ಕೊಡ್ತೀವಿ ಎಂಟು ಸಾವಿರ ಕೋಟಿ ಎಂಟು ಸಾವಿರ ಕೋಟಿ ಮೇಲೆ ನಾವು ಕೊಟ್ಟಿದ್ದೀವಿ ಹಾಗೆ ಎಲ್ಲ ಇದಕ್ಕೂ ಸಹ ನಾವು ದುಡ್ಡು ಕೊಟ್ಟಿದ್ದೀವಿ ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ ಜೋಗ ಪ್ರಾಧಿಕಾರಕ್ಕೂ ಸಹ ಈಗಾಗಲೇ ನೂರ ನಲ್ವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದೀವಿ ಸಿಗಂಧ ಸೇತುವೆಗೆ ನಾವು ಕೊಡಲಿಕ್ಕಾಗಲೂ ಹಸುಮಕ್ಕಿ ಸೇತುವೆಗೂ ಸಹ ದುಡ್ಡು ಕೊಟ್ಟಿದ್ದೀವಿ ಎಲ್ಲದಕ್ಕೂ ನಿರಂತರವಾಗಿ ದುಡ್ಡು ಕೊಟ್ಟಿದ್ದೀವಿ ಯಾವುದೇ ಕಾಮಗಾರಿಗೆ ನಿತ್ತಿಲ್ಲ ಗ್ಯಾರಂಟಿ ಯೋಜನೆಯಿಂದ ನಿತ್ತಿದೆ ಅಂತ ಹೇಳಿದರೆ ಅವನಂಥ ಮೂರ್ಖ ಯಾರೂ ಇಲ್ಲ ಬಿ ಜೆ ಪಿಯವರಂಥ ಮೂರ್ಖರು ಯಾರೂ ಇಲ್ಲ ಅವ್ರು ಸುಳ್ಳು ಹೇಳಬೇಕು ಅವರು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ರಾಜ್ಯದ ಜನರಿಗೆ ಹೇಳ್ಕೊಳ್ತಾರೆ ಅಷ್ಟೇ ಯಾವುದೂ ಇಲ್ಲ ಯಾವುದೇ ಯೋಜನೆಗಳು ಇವತ್ತು ನಿಲ್ತಾ ಇಲ್ಲ ಬೇಕಾದಷ್ಟು ಕಾಮಗಾರಿಗಳು ಸಹ ನಡೀತದೆ ಹಾಗಾಗಿ ಈ ಮೇಘಾ ಯೋಜನೆ ಇದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಇದಕ್ಕೆ ಭಾಳ ಖುಷಿಯಾಗುತ್ತೆ ಅಭಿನಂದನೆ ಸಲ್ಲಿಸ್ತೇನೆ ಇದು ವಿರೋಧ ಮಾಡೋದು ಇದ್ದೇ ಇರ್ತಾರೆ ಬಿಡಿ ವಿರೋಧ ನಿನ್ನೆ ನೋಡಿದರೆ ಮಾಜಿ ಶಾಸಕರು ಹಾಲಪ್ನವರು ವಿರೋಧ ಇದೆ ಅಂತ ಹೇಳಿದ್ದಾರೆ ಅವ್ರದೇ ಸಚಿವ ಸಂಪುಟದ ಜೋಶಿ ಅವರೇ ಮೊನ್ನೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಅವರೇ ಅದಕ್ಕೆ ನಮ್ಮ ಜಾರ್ಜ್ ಅವರು ಮುಖ್ಯಮಂತ್ರಿಗಳು ಅವರಿಗೆ ಅಭಿನಂದನೆ ಹೇಳಿದ್ದಾರೆ ಇವನು ಅದ್ರ ವಿರೋಧ ಅಂತ ಇವನು ಅದರಲ್ಲಿ ಬೇರೆ ಅಂತ ಹೇಳೋದು ಈ ಥರ ಇದ್ದಾರೆ ಒಂದಿಷ್ಟು ಜನ ಇದ್ದಾರೆ ವಿರೋಧ ಹೇಳೋರು ಇದ್ದಾರೆ